ಹಲೋ, ನಮಸ್ತೆ. ಇವತ್ತಿನ ಟಾಪಿಕ್ ಬಂದು ನೇಚರ್ದೇ ಆಗಿರೋದ್ರಿಂದ ನಾನು ಫಸ್ಟು ಇವತ್ತು ನಿಮಗೆ ನೇಚರ್ನೇ ಶೋ ಮಾಡ್ತಾ ಇದ್ದೀನಿ. ಪ್ರಕೃತಿಗೂ ಹಾಗೂ ದೇವರ ನಡುವೆ ಇರುವ ನಂಟಾದರೂ ಏನು ಅಂದರೆ ರಿಲೇಷನ್ ಏನು ಅಂತ ಅರ್ಥ. ಎರಡೂ ಒಂದೇನಾ ಅಥವಾ ಬೇರೆನಾ? ಬನ್ನಿ ತಿಳ್ಕೊಳ್ಳೋಣ. ನಾನು ಪ್ರಕೃತಿ ಬಗ್ಗೆ ಇವತ್ತು ನಿಮ್ಮ ಮುಂದೆ ಎಷ್ಟು ಮಾತಾಡ್ತಾ ಇದ್ದೀನಿ ಅಂದರೆ ಆ ಎಲ್ಲ ಕ್ರೆಡಿಟ್ಸು ನನ್ನ ಗುರುಗಳಾದ ಪತ್ರಿಜಿಯವ್ರಿಗೆ ಸೇರಬೇಕು. ಅವರು ನನಗೆ ಈ ಪ್ರಕೃತಿಯಲ್ಲಿ ಅಡಗಿರುವ ದೈವತ್ವದ ಒಂದು ಅರಿವು ಮಾಡಿಸಿದ್ರು. ಅಲ್ಲಿವರೆಗೂ ನಾನು ಸಹ ದೇವರು ಬೇರೆ ಪ್ರಕೃತಿ ಬೇರೆ ಅಂತ ತಿಳಿದಿದ್ದೆ. ಆ ದೇವರ ಒಂದು ಮೂಲ ಅಂಶವೇ ಈ ಪ್ರಕೃತಿ ಅಂತ ತಿಳಿದ ಮೇಲೆ ನಾನು ಪ್ರಕೃತಿಯನ್ನು ಟ್ರೀಟ್ ಮಾಡೋದೇ ಬೇರೆ ರೀತಿಯಾಗಿದೆ. ಈ ಪ್ರಕೃತಿಯು ಆ ದೇವರ ಇರುವಿಕೆಗೆ ಒಂದು ಪ್ರತ್ಯಕ್ಷ ಸಾಕ್ಷಿಯಾಗಿ ನಿಂತಿದೆ. ಪ್ರತಿದಿನ ಬೆಳಗ್ಗೆ ಎದ್ರೆ ಸಾಕು, ನಾವು ಈ ಪ್ರಕೃತಿನ ದೇವರ ರೂಪದಲ್ಲಿ ಕಾಣ್ಬೋದು. ನಮ್ಮ ಕಣ್ಮುಂದೆ ಯಾವುದೋ ಒಂದು ಗಿಡ ಒಣಗ್ತಾ ಇರೋ ಸ್ಥಿತಿಲಿದ್ದಾಗ ಅದನ್ನ ನೋಡಿ ನಮ್ಗೆ ಯಾವತ್ತೂ ಸುಮ್ಮನೆ ಇರೋಕ್ಕಾಗೋದಿಲ್ಲ. ಆ ಸ್ಥಿತಿಗೆ ನಾವು ತಲುಪಬೇಕು, ಆ ಸ್ಥಿತಿಗೆ ನಾವು ಪ್ರಕೃತಿನ ಪ್ರೀತಿಸಬೇಕು. ತುಂಬ ದೀ ದೂರ ಇರೋದಕ್ಕಂತೂ ಆಗಲ್ಲ ಬಿಡಿ, ಅಟ್ಲೀಸ್ಟ್ ನಮ್ಮ ಕೈಲಿ ಆಗೋದಕ್ಕಾದರೂ ನಾವು ಅದಕ್ಕೊಂದು ನೀರು ಹಾಕಿ ಆ ಜೀವನ ಸಂರಕ್ಷಣೆ ಮಾಡಿದ್ರೆ ಅದರಿಂದನೇ ನಾವು ಎಷ್ಟೋ ದೈವತ್ವ ಸ್ಥಿತಿನ ತಲುಪ್ಬೋದು. ಅದಕ್ಕೆ ಈ ನೇಚರ್ನ ಅಷ್ಟು ಗ್ರೇಟ್ ಅಂತ ಹೇಳೋದು. ಎಷ್ಟು ನಿಷ್ಕಲ್ಮಶವಾಗಿ ಪ್ರತಿಯೊಬ್ಬರಿಗೂ ಯಾವುದೇ ತಾರತಮ್ಯ ಇಲ್ಲದೆ ಪ್ರತಿಯೊಂದು ನೀಡ್ತಾ ಬಂದಿದೆ ಅಲ್ವಾ? ಸೊ ಈ ಪ್ರಕೃತಿ ಬಗ್ಗೆ ಮಾತಾಡೋಕೆ ಹೊರಟ್ರೆ ಒಂದು ದಿನ ಪೂರ್ತಿ ಮಾತಾಡಿದ್ರೂ ಮುಗಿಯಲ್ಲ. ಸೊ ಈಗ ಸದ್ಯಕ್ಕೆ ಇಷ್ಟಿರಲಿ, ಮುಂದೆ ಇನ್ನೂ ಹೆಚ್ಚೆಚ್ಚು ತಿಳಿದುಕೊಳ್ಳೋಣ. ಈಗ ಸಹ ಇರೋ ಪ್ರಕೃತಿನ ನಾವು ಉಳಿಸಿ ಬೆಳೆಸೋಣ, ಆಯಿತಾ? ಆದಷ್ಟು ಪ್ರೀತಿಸೋಣ. I love you nature ಅಂತ ಹೇಳೋಣ ಬೆಳಗ್ಗೆ ಎದ್ದು. Okay, thank you friends. For more updates, subscribe our channel Ethics World Kannada.